Old is gold, old is gold, old is gold ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತುಂಬಾ ದಿವಸದಿಂದ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ಗುರು. ಓಲ್ಡ್ is gold ಅಂದ್ರೆ ಹೊಸ ಹೊಸದಾಗಿ ನಾವು ಹೊಸದಾಗಿ ಹಳೆ ಹಳೆ ಮೋಡ್ಗಳನ್ನ ಹೊಸ ಒಂದು ಲಿವರಿಗಳನ್ನ ಹಾಕಿ ಹೊಸದಾಗಿ ರಿವ್ಯೂ ಮಾಡ್ಬೇಕಂತ ಮಾಡಿದೀವಿ. ಏನಂತೀರಪ್ಪ ನೀವೆಲ್ಲ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ಗುರು. ಅದರಲ್ಲಿ 93%ಗಿಂತ ಹೆಚ್ಚು ಜನ ಮಾಡಿ ಬ್ರೋ, ಹೊಸ ಹೊಸ ಮೋಡ್ಗಳಿಗಿನ್ನೂ ಹಳೆ ಹಳೆ ಮೋಡ್ಗಳ ಬಗ್ಗೆ ತಿಳ್ಕೊಂಡಾಗ ನಮಗೂ ಬಹಳ ಆಸಕ್ತಿ ಐತೆ, ಮೋಡ್ ರಿವ್ಯೂ ಮಾಡಿ ಬ್ರೋ ಅಂತ ಹಾಕಿದ್ರೆ. ಸೊ ಅಂದ್ರೆ 1000 ಓಟ್ ಹಾಕಿರೋದ್ರಲ್ಲಿ 930 ಜನ ಕರೆಕ್ಟ್ ಆಗಿ ಅವರು ಮಾಡಿ ಬ್ರೋ ಅಂತ ಹಾಕಿದ್ರೆ, ಇನ್ನು 70 ಜನ ಆಲ್ರೆಡಿ ನೋಡಿ ನೋಡಿ ಬೋರ್ ಆಗಿದೆ ಬ್ರೋ, ಬಿಟ್ಟಾಕ್ರಿ ಅಂತ ಹಾಕಿದ್ರೆ. ಸೊ 93% ಜನ ಹಾಕಿರೋ ಓಟಿಗಾಗಿ ನಾವು ಇವತ್ತಿನಿಂದ ಗುರು old is gold series start ಮಾಡ್ತಾ ಇದೀವಿ. ಸೊ ಹಳೆ ಹಳೆ ಒಳ್ಳೊಳ್ಳೆ ಎವರ್ ಗ್ರೀನ್ ಮೋಡ್ಗಳನ್ನ ತಗೊಂಬರ್ತಾ ಇದೀನಿ ಸ್ನೇಹಿತರೆ. ಸೊ ಯಾರು ಮಿಸ್ ಮಾಡ್ಕೊಬೇಡಿ ಸ್ನೇಹಿತರೆ ವಿಡಿಯೋಗಳನ್ನ. ಸಂಜೆ 5 ಗಂಟೆಗೆ ಬರುತ್ತೆ ಗುರು ವಿಡಿಯೋ. ಸೊ ಸಂಜೆ 5 ಗಂಟೆಗೆ ಡೈಲಿ ಬರಲ್ಲ ಗುರು, ಮತ್ತೆ ಅದನ್ನ ಹೇಳ್ಬಿಡ್ತೀನಿ, ಡೈಲಿ ಬರಲ್ಲ. ಆದಷ್ಟು ನಿಮಗೆ ಎವರ್ ಗ್ರೀನ್ ಮೋಡ್ಗಳನ್ನ ರಿವ್ಯೂ ಮಾಡಕ್ಕೆ ಟ್ರೈ ಮಾಡ್ತಾ ಇದೀನಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ ಗುರು. ಮೊದಲನೇ ಓಲ್ಡ್ is gold mode ಯಾವ್ದಂತ ನೀವೆಲ್ಲ ಎಕ್ಸೈಟ್ ಆಗಿರ್ಬೋದು. ಸೊ ನೀವು ಹಳೆಯ ಬಸ್ಸಿಡ್ ಅಭಿಮಾನಿ ಆಗಿದ್ರೆ ಗೊತ್ತಾಗಿರುತ್ತೆ, CJ project ಅವರ ರೀಲೋಡೆಡ್ TATA ಬಸ್ ಮೋಡ್ ಸ್ನೇಹಿತರೆ, TATA KSRTC bus mode. ಇದಂತೂ ಒಂದು ಜಮಾನದಲ್ಲಿ ಭಾರಿ ಹೆಸರು ಮಾಡಿದ್ದು ಅಂತ ಹೇಳ್ಬೋದು ಗುರು. ಭಾರಿ ಎವರ್ ಗ್ರೀನ್ ಮೋಡ್ ಅಂತ ಹೇಳ್ಬೋದು. ನಮ್ಮ ಬಸ್ಸಿಡ್ ಗೇಮ್ ಇಟ್ಟವ್ರೆ ಅಂದ್ರೆ ನಮ್ಮ ಕರ್ನಾಟಕದ ಜನತೆ ಈ ಮೋಡ್ ಇಲ್ದ ಇಲ್ವೇ ಇಲ್ಲ ಅಂತ ಹೇಳ್ಬೋದು ಗುರು. ಆ ಲೆವೆಲ್ಗೆ ಈ ಒಂದು ಬಸ್ ಮೋಡ್ ಫುಲ್ ಫೇಮಸ್ ಅಂತ ಹೇಳ್ಬೋದು. CJ project ಅಂತಂದ್ರೆ KSRTC, KSRTC ಅಂದ್ರೆ CJ project. ಆ ಲೆವೆಲ್ಗೆ ಫೇಮಸ್ ಆಗಿದ್ದಂತ ಒಂದು ಚಾನಲ್. ಬಟ್ ಈಗ ನೀವು CJ project ನ ಹುಡ್ಕಕ್ ಹೋದ್ರೆ ಸಿಗಲ್ಲ ಸ್ನೇಹಿತರೆ. ಈ ಮೋಡ್ ಕೂಡ ನಿಮ್ಗೆ ಸಿಗೋದಿಲ್ಲ. ಹಂಗಾಗಿ ಇದು ಎವರ್ ಗ್ರೀನ್ ಮೋಡ್ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ಲರ ಹತ್ರ ಇವಾಗ ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು. ತುಂಬಾ ಜನ ಬಸ್ಸಿಡ್ ಅಪ್ಡೇಟ್ ಎಲ್ಲ ಆಯ್ತು ಅಥವಾ ಯಾವ್ದೋ ಕಾರಣಾಂತರಗಳಿಂದ ಮೋಡ್ ನ ಡಿಲೀಟ್ ಮಾಡಿದ್ರೆ ಅಥವಾ ಎಲ್ಲೋ ಹೋಗಿದ್ರೆ ನಿಮ್ಗೆ ಸಿಕ್ಕಿರಲ್ಲ ಡೌನ್ಲೋಡ್ ಮಾಡೋದಕ್ಕೆ. ಸೊ ಈ ಮೋಡ್ ನ ಎಷ್ಟು ಕಷ್ಟಪಟ್ಟು ಹುಡುಕಿ ನಿಮ್ ಮುಂದೆ ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ CJ project ಅವರ ಈ KSRTC ನಮ್ಮ first old is gold mod ಗುರು. ಈ CJ project bus ಮೋಡ್ಗೆ ನಮ್ಮ KA driving games ಅವರು ಹೊಸ ಹೊಸ ಲಿವರಿ ಮಾಡಿರುವಂತದ್ದು. ಸೊ ಲಿವರಿ ಯಾವ್ದಪ್ಪ ಅಂತಂದ್ರೆ ಗ್ರಾಮಾಂತರ ಸಾರಿಗೆ ಲಿವರಿ. ಅಂದ್ರೆ ಈ ಆರೆಂಜ್ ಮತ್ತೆ ಬ್ಲೂ ಕಲರ್ ಕಾಂಬಿನೇಷನ್ ಬರುತ್ತಲ್ಲ ಗುರು ಗ್ರಾಮಾಂತರ ಸಾರಿಗೆ. ಸೊ ಆ ಒಂದು ಗ್ರಾಮಾಂತರ ಸಾರಿಗೆ ಲಿವರಿ ಮಾಡಿರುವಂತದ್ದು. ಸೊ ಹೇಗಿದೆ ಅಂತ ನೀವು ಕಮೆಂಟ್ ಹಾಕ್ಲೇಬೇಕು ಗುರು ಲಾಸ್ಟ್ಗೆ. ಈ ಬಸ್ ಮೋಡ್ ಏನಿದೆ ಇದು CJ project ಅವ್ರ ಮೋಡ್ಗಳು. ಸೊ ಇವಕ್ಕೆ KKRTC, NWRTC, KSRTC ಲಿವರಿಗಳಿದ್ವು, ಬಟ್ ಗ್ರಾಮಾಂತರ ಸಾರಿಗೆ ಇರ್ಲಿಲ್ಲ ಗುರು. ಸೊ ಫೈನಲಿ ನಮ್ಮ KA driving games ಅವ್ರಿಗೆ ಹೇಳ್ಬಿಟ್ಟು ಮಾಡ್ಸಿದ್ದೀನಿ ಗುರು. ವಾಯುಪುತ್ರ ಎಕ್ಸ್ಪ್ರೆಸ್ ಅಂತ ಸೈಡಲ್ಲಿ ಹಾಕಿರೋದು ನೋಡ್ತಿರ್ಬೋದು ಸ್ನೇಹಿತರ. ಲಿವರಿ ಮಾತ್ರ ಸೂಪರ್ ಆಗಿದೆ. ಲಿವರಿ ಪ್ಲಸ್ ಮೋಡ್ ಹೇಗಿದೆ ಏನಂತ ಎಲ್ಲ ಕೂಡ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಈ ಮೋಡಲ್ಲಿ ಏನ್ ಚೆನ್ನಾಗಿದೆ ಏನ್ ಚೆನ್ನಾಗಿಲ್ಲ ಅನ್ನೋಕ್ಕಿನ್ನು ಈ ಮೋಡೇ ಒಂದ್ ಚಂದ ಗುರು. 3 ವರ್ಷದಿಂದಲೂ ಮೋಡು. ಸೊ ಇವಾಗ ನಮಗೆ ಸಿಕ್ಕಿದೆ ಅಂತಂದ್ರೆ ಅದು ನಮ್ಮ ಅದೃಷ್ಟ ಗುರು. ಸ್ನೇಹಿತರೆ, ಈ ಮೋಡ್ ಲಿಂಕ್ ಇರ್ಲಿಲ್ಲ, ಬಟ್ ಹುಡುಕಿ ಏನೇನ ಮಾಡಿ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಪ್ರೆಸೆಂಟ್ ಮಾಡಿದ್ವಿ ಸ್ನೇಹಿತರೆ. ಸೊ ಈ ಒಂದು ಮೋಡ್ಗೆ ಲಿವರಿ ಮಾಡಿರೋರು KA driving games ಅವರು. ಪರ್ಫೆಕ್ಟ್ ಲಿವರಿ ಅಂತ ಹೇಳ್ಬೋದು ಸ್ನೇಹಿತರೆ. ಗ್ರಾಮಾಂತರ ಸಾರಿಗೆ ಲಿವರಿ ಒಪ್ಪುತ್ತೆ ಗುರು. ಏನ್ ಮಾಡಿಸ್ದಂಗೈತೆ ಈ ಮೋಡ್ಗೆ ಲಿವರಿ ಮಾತ್ರ ಪರ್ಫೆಕ್ಟ್ ಮಾಡೋರೆ.
ಜೈ ಶ್ರೀರಾಮ್ ಅಂತ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ಹಾಕಿರುವಂತದ್ದು. ಲೆಫ್ಟ್ ಸೈಡ್ ಅಲ್ಲಿ ಗ್ಲಾಸ್ ಅಲ್ಲಿ ಜೈ ಶ್ರೀರಾಮ್ ಎಕ್ಸ್ಪ್ರೆಸ್ ಇದು. ಸೊ ಬೋರ್ಡಿಂಗ್ಸ್ ಎಲ್ಲ ನೋಡ್ತಿರ್ಬೋದು, ಕುಶಾಲ್ ನಗರ, ಆಮೇಲೆ ಮಡಿಕೇರಿ. ಸೊ ರೂಟ್ ಬೋರ್ಡ್ ನೋಡ್ತಿರ್ಬೋದು ಸ್ನೇಹಿತರೆ, ತುಂಬಾ ನೀಟಾಗಿ ಹಾಕಿದ್ರು ಸ್ನೇಹಿತರೆ. ಮತ್ತೆ ಮೋಡ್ ಕೂಡ ಅಷ್ಟೇ, ಫ್ರಂಟ್ ಲುಕ್ ನೋಡ್ತಾ ಇದ್ದಂಕಲೆ ಒಂಥರ ಅಟ್ರಾಕ್ಟ್ ಆಗುತ್ತೆ ಸ್ನೇಹಿತರೆ. ಈ TATA KSRTC ಅಂದ್ರೆ ಇದೇ ಮೋಡೆ, ಈ ಮೋಡ್ ಬಿಟ್ರೆ ಬೇರೆ ಯಾವ್ದು ಬಂದಿಲ್ಲ. ಬರೀ ಲೈಲ್ಯಾಂಡ್ ಬಂದಿರೋದು, ಲೈಲ್ಯಾಂಡು ಆಮೇಲೆ ಈಚರ್ ಬಂದಾವೆ ಬಿಟ್ರೆ TATA ಮೋಡ್ ಅಂತ ಇದ್ದಿದ್ದೇ ಇದೊಂದೇ ಮೋಡು ಸ್ನೇಹಿತರೆ. TATA ಮೋಡ್ ಈ ಚೌಕ ಹೆಡ್ಲೈಟ್ ಇದಾವಲ್ಲ, ಟೆಕ್ಸ್ಚರಿಂಗ್ ವರ್ಕ್ ಮಾತ್ರ ಸಖತ್ತ ಮಾಡೋರು ಗುರು. ಹಳೆ ಮೋಡ್ ಆದ್ರೂ ಕೂಡ ಸೂಪರ್ ಅಂತ ಹೇಳ್ಬೋದು. ಇನ್ನು ಸೈಡ್ ಲುಕ್ ನೋಡ್ತಿರ್ಬೋದು, ಕರೆಕ್ಟ್ ಆಗಿ ಆರೆಂಜ್ ಬ್ಲೂ ಕಲರ್ ಎಷ್ಟು ನೀಟಾಗಿ ಹಾಕಿದ್ರೆ ಅಂತದ್ದು. ಸೆಂಟ್ರಲ್ಲಿ ನಿಮಗೆ ಒಂದು ಪಟ್ಟಿ ಬರುತ್ತೆ ಗುರು, ಆ ಪಟ್ಟಿಗೆ ಕರೆಕ್ಟ್ ಆಗಿ ಬ್ಲೂ ಕೆಳಗಡೆ ಬರೋ ತರ ಹಾಕಿರುವಂತದ್ದು. ಮತ್ತೆ ನಿಮಗೆ ವೀಲ್ ಡಿಸೈನ್ ನೋಡ್ತಿರ್ಬೋದು ಗುರು, ಅವಾಗ್ಲೇ ಈ ತರ ಮಾಡಿದ್ರೆ ಅಂತಂದ್ರೆ ಇವಾಗ ಏನಾರ KSRTC bus ಮಾಡಿ ಕೈ ಹಾಕಿದ್ರೆ ಯಾವ ಲೆವೆಲ್ ಮಾಡ್ಬೋದು ನೀವು ಯೋಚನೆ ಮಾಡ್ರಿ. ಸೊ ಸ್ನೇಹಿತರೆ, ಅವರು CJ project ಅವರು ಎಲ್ಲಿ ಹೋದ್ರೆ ಅಂತಾನು ಗೊತ್ತಿಲ್ಲ, ಬಟ್ ಅವ್ರ ಮೋಡ್ಸ್ ಮಾತ್ರ ಎವರ್ ಗ್ರೀನ್ ಮೋಡ್ಸ್ ಅಂತ ಹೇಳ್ಬೋದು ಸ್ನೇಹಿತರೆ. ವೀಲ್ ನೋಡ್ತಿರ್ಬೋದು, ವೀಲ್ ಡಿಸೈನ್ ಮಾತ್ರ ಪರ್ಫೆಕ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಜಾಸ್ತಿ ಉದ್ದ ಆಗೋದು ಈ BS6 bus ಮಾಡ್ತಾರ, ಮತ್ತೆ ಜಾಸ್ತಿ ಅಗಲ ಆಗೋದು ಎಲ್ಲ ಏನು ಮಾಡಿಲ್ಲ ಗುರು, ಪರ್ಫೆಕ್ಟ್ ಆಗಿದೆ ಮೋಡ್ ಮಾತ್ರ. ಮತ್ತೆ ಬ್ಯಾಕ್ ಸೈಡ್ ಲುಕ್ ನೋಡ್ತಿರ್ಬೋದು, ಸೆಂಟ್ರಲ್ಲಿ ನಿಮಗೆ ಕೂರ್ಗ್ ಅಂತ ಹಾಕಿದ್ರಲ್ಲ, ಏನ್ ಗುರು ಅದು ಕೂರ್ಗ್ ಅಂತ ನೀವೆಲ್ಲ ಕೇಳ್ಬೋದು. ಕೂರ್ಗ್ ಅಂತಂದ್ರೆ ನಮ್ಮ KA driving games ಅವರ ಊರು ಗುರು, ಮಡಿಕೇರಿ ಹತ್ರ ಇರುವಂತ ಕೂರ್ಗ್ ಅವ್ರ ಊರು. ಸೊ ಅದಕ್ಕಾಗಿನೇ ಸೆಂಟ್ರಲ್ಲಿ ಕೂರ್ಗ್ ಅಂತ ಹಾಕಿರುವಂತದ್ದು. ಆ ಕಡೆ ಈ ಕಡೆ ಜೈ ಶ್ರೀರಾಮ್, ಆ ಕಡೆ ಒಂದ್ ಸೈಡಿಗೆ ಬಜರಂಗಿ ಫೋಟೋ, ಮತ್ತೆ ಜೈ ಶ್ರೀರಾಮ್ ಅಂತ ಹಿಂದಿಯಲ್ಲಿ ಹಾಕಿರುವಂತದ್ದು ಸ್ನೇಹಿತರೆ. ಸೊ ಬ್ಯಾಕ್ ಸೈಡ್ ನೋಡ್ತಿರ್ಬೋದು, ಯೆಲ್ಲೋ ರೆಡ್ ಪಟ್ಟಿಗಳು, ಆಮೇಲಿಂದ ಕೆಳಗಡೆ KA driving games, ಮತ್ತೆ ರೂಟ್ ಬೋರ್ಡಿಂಗ್ಸ್ ನೋಡ್ತಿರ್ಬೋದು. ಈ ಲಿವರಿ ಕೂಡ ರಿಯಲ್ ಲೈಫ್ ಅಲ್ಲಿ ಇರೋ ಬಸ್ಸಿನ ಲಿವರಿನೇ ಗುರು. ನೋಡ್ತಿರ್ಬೋದು, ಮಡಿಕೇರಿ ಪುತ್ತೂರು ವಿಭಾಗ ಅಂತ ಹಾಕಿರೋದು. ಸೊ ಮಡಿಕೇರಿ ಹತ್ರ ಇರೋ ಒಂದು ಬಸ್ಸಿನ ಲಿವರಿ ಅಂತ ಗುರು ಇವರು ನಮ್ಮ KA driving games ಅವರು ಮಾಡಿರೋದು ಈ ಲಿವರಿನ. ಸೊ ಅವ್ರದ್ದು ಅಲ್ಲೇ ಹತ್ರ ಅಲ್ಲ ಗುರು, ನೋಡಿದ್ರೆ ನೋಡಿ ನೀಟಾಗಿ ಮಾಡಿರೋದು ಲಿವರಿ ಮಾತ್ರ. ಸೊ ನಿಮ್ಗೆ ರೂಟ್ ಬೋರ್ಡ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಕೆದಕಲ್, ಬೋಯಿಕೆರೆ, ಸುಂಟಿಕೊಪ್ಪ, ಕುಶಾಲನಗರ, ಮಡಿಕೇರಿ ಅಂತ ಹಾಕಿರೋದು. ಸ್ನೇಹಿತರೆ, ನೀವ್ಯಾರ ಈ ಊರವರಾಗಿದ್ರೆ ಕಮೆಂಟ್ ಹಾಕ್ರಪ್ಪ ನೋಡೋಣ. ಸೊ ಹಂಗೆ ನಮ್ಮ ಕೆ ಡ್ರೈವಿಂಗ್ ಗೇಮ್ಸ್ ಅವರು ಕೂಡ ಸಪೋರ್ಟ್ ಮಾಡ್ರಪ್ಪ, ಅವರೇ ಲಿವರಿ ಮಾಡಿದ್ದು. ಸೊ ನೀವ್ಯಾರ ಈ ಊರವರಾಗಿದ್ರೆ, ಈ ನೇಮ್ ಬೋರ್ಡಲ್ಲಿರೋ ಊರವರಾಗಿದ್ರೆ ಸೊ ಕಮೆಂಟ್ ಹಾಕ್ರಿ. ನಿಮ್ಮ ಫ್ರೆಂಡ್ಸ್ ಯಾರು ಈ ಊರಲ್ಲಿ ಇದ್ರೆ ಸೊ ಅವ್ರಿಗೆ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಆದಷ್ಟು ಶೇರ್ ಲೈಕು ಮಾಡಬೇಕು ಗುರು, ನಮ್ಮ ಕನ್ನಡಿಗರು ಸಪೋರ್ಟ್ ಮಾಡಬೇಕು. ಆದಷ್ಟು ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ವಿಡಿಯೋ ಮಾಡೋಕ್ಕೆ ಉತ್ಸಾಹ ಬರೋದು, ಇಲ್ಲ ಅಂತಂದ್ರೆ ಸೊ ಬಿಡು ಗುರು ತಂದಂಗೆ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ಕೂಡ ಶೇರ್ ಮಾಡ್ರಿ, ಆದಷ್ಟು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ. ಕಮೆಂಟ್ ಹಾಕ್ರಿ, ನೀವು ಎಷ್ಟು ಕಮೆಂಟ್ ಹಾಕಿರೋ ಅಷ್ಟು ನಮಗೆ ಇನ್ನೂ ಹೆಚ್ಚು ಹೆಚ್ಚು ಖುಷಿ ಆಗುತ್ತೆ ಗುರು. ನೀವೆಷ್ಟು ಹೆಚ್ಚು ಹೆಚ್ಚು ಕಮೆಂಟ್ಸು ಲೈಕ್ಸು ಶೇರ್ಸು ಮಾಡ್ತೀರೋ ಅಷ್ಟು ನಮಗೆ ಇನ್ನೂ ಖುಷಿ ಆಗುತ್ತೆ ಗುರು ವಿಡಿಯೋ ಮಾಡೋಕ್ಕೆ. ಹಂಗಾಗಿ ಎಲ್ಲರೂ ಕೂಡ ಶೇರ್ ಮಾಡ್ರಿ. ಹಂಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಹಾಕ್ರಿ ಗುರು. ಕಮೆಂಟ್ ಹಾಕೋದು ಮರಿಬೇಡ್ರಿ. ಏ ಬಿಡು ಗುರು ಏನ್ ಕಮೆಂಟ್ ಹಾಕೋಣ ಅಂತ ಅನ್ಬೇಡ್ರಿ, ಕಮೆಂಟ್ ಹಾಕ್ರಿ ಸ್ನೇಹಿತರೆ. ಮೋಡ್ ಮಾತ್ರ perfect mode. Back side look ನೋಡ್ತಿರ್ಬೋದು, ಇದು ಬ್ಯಾಕ್ ಡೋರ್ ಬಸ್ ಮೋಡ್ ಸ್ನೇಹಿತರೆ. ಈ ಮೋಡ್ ನ ಫೀಚರ್ಸ್ ನೋಡೋಣ ಗುರು. ಫೀಚರ್ಸ್ ಅಲ್ಲಿ ಫಸ್ಟ್ ವೈಫರ್ ಬಟನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಡಬಲ್ ವೈಫರ್ ಕೊಟ್ಟವ್ರೆ ಗುರು, ಎರಡು ವೈಫರ್ಗಳು ಸಿಗ್ತವೆ, ನೀಟಾಗಿ ವೈಪ್ ಮಾಡ್ತಾವೆ ಅಂತ ಹೇಳ್ಬೋದು. ಡೋರ್ ಬಟನ್ ಕ್ಲಿಕ್ ಮಾಡಿದ್ರೆ ಸಿಂಗಲ್ ಡೋರ್ ಓಪನ್ ಆಗುತ್ತೆ. ಬ್ಯಾಕ್ ಡೋರ್ ಬಸ್ ಮೋಡ್ ಇದು. ಹಿಂದಗಡೆ ಇರುವಂತ ಡೋರ್ ಒಂದು ಓಪನ್ ಆಗುತ್ತೆ ಸ್ನೇಹಿತರೆ, back door. So door open ಆದಾಗ ಇಂಟೀರಿಯರ್ ಅಲ್ಲಿ ನಿಮಗೆ ವೈಟ್ ಕಲರ್ ಲೈಟ್ ಆನ್ ಆಗೋ ತರ ಎಲ್ಲ ಮಾಡಿರುವಂತದ್ದು ಗುರು. ಅವಾಗಲೇ ಈ ತರ ಮಾಡಿದ್ರೆ ಅಂತಂದ್ರೆ ಯೋಚನೆ ಮಾಡ್ರಿ ಗುರು. ಸೊ ಈ ಬಸ್ ಮಾಡಲ್ ಇಂಟೀರಿಯರ್ ಅಲ್ಲಿ ಗುರು ಫುಲ್ ಆಫ್ ಫುಲ್ ಪ್ಯಾಸೆಂಜರ್ಸ್ ಇದ್ರೆ ಗುರು. ಆದ್ರೂ ಮೋಡ್ ಜಾಸ್ತಿ ಲ್ಯಾಗ್ ಆಗಲ್ಲ, ಅದೊಂದು ಭಾರಿ ಖುಷಿ ವಿಚಾರ ಅಂತ ಹೇಳ್ಬೋದು. ಮತ್ತೆ ಮೂರು ಅನಿಮೇಷನ್ ಕೀಗಳಿರುವಂತದ್ದು. ಫಸ್ಟ್ನೇ ಅದನ್ನ ಕ್ಲಿಕ್ ಮಾಡಿದ್ರೆ ಡ್ರೈವರ್ ಸೈಡ್ ಡೋರ್ ಓಪನ್ ಆಗುತ್ತೆ. ಎರಡನೇ ಅನಿಮೇಷನ್ ಕ್ಲಿಕ್ ಮಾಡಿದ್ರೆ ಮುಂದಗಡೆ ಬಾನೆಟ್ TATA ಲೋಗೋ ಇರುತ್ತಲ್ಲ ಗುರು, ಅಲ್ಲಿ ಇಂಜಿನ್ ಡೋರ್ ಓಪನ್ ಆಗುತ್ತೆ ಅಂತ ಹೇಳ್ಬೋದು. ಫುಲ್ ಮಾಸ್ ಲುಕ್ ಬರುತ್ತೆ ಗುರು. ಇದು ನೀವು ಎರಡನೇ ಅನಿಮೇಷನ್ಗೆ ಆನ್ ಮಾಡ್ಕೊಂಡು ನೋಡಿರಿ ಗುರು. ಸೊ ಮೂರನೇ ಅನಿಮೇಷನ್ಗೆ ಕ್ಲಿಕ್ ಮಾಡಿದ್ರೆ ಸೈಡಲ್ಲಿ ಇನ್ನೊಂದು ಲಗೇಜ್ ಡಿಕ್ಕಿ ಓಪನ್ ಆಗುತ್ತೆ ಸ್ನೇಹಿತರೆ. ಈ ತರ ಈ ಮಾಡಲ್ಲಿ ಅನಿಮೇಷನ್ ಕೀಸು ಫೀಚರ್ಸ್ ಎಲ್ಲ ಕೊಟ್ಟಿರುವಂತದ್ದು ಗುರು. Model interior super, outerior super, over ಎಲ್ಲ ಮೋಡೆ ಸೂಪರ್ ಅಂತ ಹೇಳ್ಬೋದು. ಹೇಳ್ಬೇಕಂದ್ರೆ ಈ ಮೋಡ್ ಹಳೆ ಮೋಡ್ ಗುರು. ಹಳೆ ಮೋಡ್ ಆಗಿದ್ರು ಇವಾಗ್ಲೂ ಈ ಮೋಡಿಗೆ ಒಂದು ಕದರ್ ಐತೆ ಅಂತ ಹೇಳ್ಬೋದು. TATA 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 ಗುರು, TATA TATA ಪವರ್. ಆ TATA ಮೋಡೆ ಯಾವ ಬಂದಿಲ್ಲ, ಆದ್ರೆ ಈ ಮೋಡ್ TATA ಇರೋದ್ರಿಂದ ಒಂದ್ ಲೆವೆಲ್ ಜಾಸ್ತಿ ಅಂತ ಹೇಳ್ಬೋದು ಈ ಬಸ್ ಮೋಡ್ಗೆ. ಸ್ನೇಹಿತರೆ, ಮೋಡ್ ಮಾತ್ರ ಸೂಪರ್ ಇರುವಂತದ್ದು, ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ರಿ ಗುರು. ಆಲ್ರೆಡಿ ನಿಮ್ಮ ಹತ್ರ ಇದ್ರೆ ಕಮೆಂಟ್ ಹಾಕ್ರಿ ಗುರು, ಎಷ್ಟು ಜನದ ಹತ್ರ ಐತೆ ಅಂತ ನೋಡೋಣ. ಯಾಕೆಂದ್ರೆ ಆಲ್ಮೋಸ್ಟ್ ಆಲ್ ಇಷ್ಟು ದಿನ ಮೋಡ್ನ ತುಂಬಾ ಜನ ಇಟ್ಕೊಂಡಿರಲ್ಲ, ಯಾವ್ದಾದ್ರು ಕಾರಣಾಂತರಗಳಿಂದ ಡಿಲೀಟ್ ಆಗಿರ್ತವೆ. ಸೊ ಇಲ್ಲ ಮತ್ತೆ ಡೌನ್ಲೋಡ್ ಮಾಡ್ಕೊಳ್ಳೋಣ ಅಂತ ಮನ್ಸಾದ್ರೂ ಕೂಡ ಸಿಗಬೇಕಲ್ಲ ಗುರು. ಈ ಮೋಡ್ ಸಿಕ್ಕಿರೋದೇ ನನಗೆ ಅದೃಷ್ಟ ಅಂತ ಹೇಳ್ಬೋದು. ಸೊ ತುಂಬಾ ಹುಡುಕಿದೀನಿ ಗುರು ಈ ಬಸ್ ಮೋಡ್ಗೆ. ಅವ್ರದ್ದು CJ project ಅವ್ರದ್ದು ಅಫಿಷಿಯಲ್ ರಿಲೀಸ್ ವಿಡಿಯೋ ಇರಲಿಲ್ಲ, ಬಟ್ ಆದ್ರೂ ಕಷ್ಟಪಟ್ಟು ಹುಡುಕಿ ನಿಮ್ಮೆಲ್ಲರಿಗೋಸ್ಕರ ವಿಡಿಯೋ ರೆಡಿ ಮಾಡಿ ನಿಮ್ಗೆ ಹಾಕ್ತಿದ್ದೀನಲ್ಲ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಪ್ರೋತ್ಸಾಹಿಸ್ರಿ ಯಾರು ಹೊಸದಾಗಿ ಏನಾರ ಮಾಡ್ತೀನಿ ಅಂತಂದ್ರೆ. ಸೊ ಹಂಗಾಗಿ ಸ್ನೇಹಿತರೆ, ಇಷ್ಟ ಹೇಳ್ತಾ ಇವಾಗ ಈ ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಳ್ಳೋದು, ಇನ್ಸ್ಟಾಲ್ ಮಾಡ್ಕೊಳ್ಳೋದೆಲ್ಲ ಹೇಳ್ಕೊಡ್ತೀನಿ. ಸೊ ಸಬ್ಸ್ಕ್ರೈಬ್ ಆಗ್ರಿ, ಪಕ್ಕದಲ್ಲಿ ಬರೋ ಬೆಲ್ ಒತ್ಬಿಟ್ಟು ಆಲ್ ಸೆಲೆಕ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ಸ್ ಬರುತ್ತೆ, ಮಿಸ್ ಮಾಡ್ಕೊಬಿಡಿ ಸ್ನೇಹಿತರೆ. ಇಷ್ಟ ಹೇಳ್ತಾ ಬನ್ನಿ ಸ್ನೇಹಿತರೆ, ಬಸ್ ಮೋಡ್ ಡೌನ್ಲೋಡ್ ಮಾಡೋದು, ಇನ್ಸ್ಟಾಲ್ ಮಾಡೋದು ಇದೇ ಭಾಳ ಇಂಪಾರ್ಟೆಂಟ್ ನಿಮಗೆ. ಯಾಕೆಂದ್ರೆ ತುಂಬಾ ಜನ ಗೊತ್ತಿರಲ್ಲ ಈ ಬಸ್ ಮೋಡ್ ಹೊಸದಾಗಿ ಡೌನ್ಲೋಡ್ ಮಾಡ್ತಾ ಇರೋರಿಗೆ. ಸೊ ನೀಟಾಗಿ ಹೇಳ್ಕೊಡ್ತೀನಿ, ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ಸ್ಟಾಲ್ ಮಾಡ್ಕೊಳ್ಳಿ, ಪ್ಲೇ ಮಾಡಿ, ಎಂಜಾಯ್ ಮಾಡಿ ಸ್ನೇಹಿತರೆ. ಬನ್ನಿ ಯಾವ ಥರ ಹಾಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ನೀವು ಈ ಗೇಮ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಈ ಗೇಮ್ನ ನೀವು ಫಸ್ಟು ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇ ಸ್ಟೋರಿಂದ ಫಸ್ಟ್ ಗೇಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ಆ್ಯಪ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ZRHR app ಕೂಡ ನೀವು ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಇವೆರಡು ಆ್ಯಪ್ನ ಕೂಡ ನೀವು ಪ್ಲೇ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಈ ಒಂದು ಬಸ್ ಮೋಡ್ ಡೌನ್ಲೋಡ್ ನಿಮಗೆ ಯೂಟ್ಯೂಬಿಂದ ಸಿಗುತ್ತೆ. ನಮ್ಮ KA driving games ಅವರು ಕೂಡ ಡೌನ್ಲೋಡ್ ಲಿಂಕ್ ಕೊಟ್ಟವ್ರೆ, ನಾನು ಕೂಡ ನಿಮಗೆ ಡೌನ್ಲೋಡ್ ಲಿಂಕ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿರಿ ಸ್ನೇಹಿತರೆ. ನಿಮಗೆ ಸೀದಾ ನೀವು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿವರಿ ಮತ್ತು ಮೋಡ್ ಲಿಂಕ್ ಎಲ್ಲ ಕೂಡ ಅವರೇ ಕೊಟ್ಟವ್ರೆ ಗುರು. ಸೀದಾ ಅವ್ರ ವಿಡಿಯೋ ಓಪನ್ ಮಾಡ್ಕೋಬೇಕಾಗುತ್ತೆ. ಸೀದಾ ನಿಮಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಿಮಗೆ KA driving games ಅವರ ಒಂದು ಗ್ರಾಮಾಂತರ ಸಾರಿಗೆ ಲಿವರಿ ರಿಲೀಸ್ ಮಾಡಿದ್ರಲ್ವಾ, ಸೊ ಆ ವಿಡಿಯೋ ಲಿಂಕ್ನ ಹಾಕಿರ್ತೀನಿ. ಅಂದರೆ ನಿಮಗೆ ಈ ವಿಡಿಯೋ ಲಿಂಕ್ನ ಹಾಕಿರ್ತೀನಿ ಗುರು.
ಈ ಒಂದು ಮೋಡ್ ಏನಿದೆ, ಈ ಒಂದು.
ಈ ನಮ್ಮ KA driving games ಅವ್ರು ರಿಲೀಸ್ ಮಾಡಿದ್ರಲ್ವಾ, ಈ ವಿಡಿಯೋ ಓಪನ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಓಪನ್ ಮಾಡ್ಕೊಂಡ್ಮೇಲೆ ಇವರ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ ಗುರು.
ಇಲ್ಲಿ ನಿಮಗೆ ಅವರು ಮೋಡ್ ಲಿಂಕು, ಲಿವರಿ ಲಿಂಕು ಎಲ್ಲ ಡೀಟೇಲ್ ಕೊಟ್ಟವ್ರೆ. ಇಲ್ಲಿ ನೋಡ್ತಿರ್ಬೋದು, ಮೋಡ್ ಲಿಂಕ್ ಅಂತ ಹಾಕಿ ಇಲ್ಲಿ ಲಿಂಕ್ ಹಾಕಿರುವಂಥದ್ದು, ಲಿವರಿ ಲಿಂಕ್ ಅಂತ ಹಾಕಿ ಲಿಂಕ್ ಹಾಕಿರುವಂಥದ್ದು. ಲಿವರಿಗೆ ಪಾಸ್ವರ್ಡ್ ಇದ್ದರೆ ನೀವು ಹುಡುಕಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಮೋಡ್ ಲಿಂಕ್ ಆಯ್ತು ನೋಡಿ ಸ್ನೇಹಿತರೆ. Mod link first mod download ಮಾಡ್ಕೊಳ್ಳೋಣಂತೆ. First mode download ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಕೇಳ್ರಿ. ಇಲ್ಲಿ ಮೋಡ್ ಲಿಂಕ್ ಅಂತ ಇದೆಯಲ್ಲ, ಫಸ್ಟ್ನೇದೇ ಮೋಡ್ ಲಿಂಕು. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಶೇರ್ ಮೋಡ್ಸ್ ಮೂಲಕ ಡೌನ್ಲೋಡ್ ಲಿಂಕ್ ಕೊಟ್ಟಿರುವಂಥದ್ದು. ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು, ಜಾಸ್ತಿ ಕಷ್ಟ ಏನಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು. ಸೊ ಫಸ್ಟ್ಗೆ ಈ ಥರ ಬರುತ್ತೆ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ ಸ್ನೇಹಿತರೆ. ಫಸ್ಟ್ಗೆ ಈ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಫೋನಿನ ಬ್ಯಾಕ್ ಬಟನ್ ಅಂತ ಕ್ಲಿಕ್ ಮಾಡಿರಿ. ಈ ಥರ ಸ್ಕ್ರೀನ್ ವೈಟ್ ಆತಂದರೆ ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಸೊ ಇವಾಗ ಇಲ್ಲಿ ಕ್ರಿಯೇಟಿಂಗ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇಲ್ಲಿ ನಿಮಗೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಮೂರನೇ ಸ್ಟೆಪ್, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಫೋನ್ ಸ್ಕ್ರೀನ್ ವೈಟ್ ಆದರೆ ಫೋನಿನ back button start download, back button start download ಈ ಥರ ಮಾಡಿರಿ. ಇಲ್ಲಿ ನೋಡ್ತಿರ್ಬೋದು, ಆಟೋಮೆಟಿಕಲಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಈ ಥರ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. KSRTC reloaded bus by CJ project ಅಂತ ಐತಲ್ಲ, ಸೊ ಈ ಒಂದು ಮೋಡ್ ಫೈಲ್ನ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ ಗುರು. ಇದು 49.87 MB ಪೂರ್ತಿ ಡೌನ್ಲೋಡ್ ಆಗೋವರೆಗೂ ವೇಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಅರ್ಧಂಬರ್ಧ ಡೌನ್ಲೋಡ್ ಮಾಡ್ಕೊಂಡ್ರೆ ಅದು ಬರೋದಿಲ್ಲ. ಸೊ ಅದಕ್ಕಾಗಿ ಪೂರ್ತಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಆ್ಯಪ್ ಓಪನ್ ಮಾಡಿರಿ, ಝಡ್. ಸೊ ಇವಾಗ ಸೀದಾ ಡೌನ್ಲೋಡ್ ಫೋಲ್ಡ್ರಿಗೆ ಬರ್ರಿ ಗುರು. ಡೌನ್ಲೋಡ್ ಫೋಲ್ಡ್ರಿಗೆ ಬರ್ರಿ. ಡೌನ್ಲೋಡಲ್ಲಿ ನಿಮಗೆ ಇಲ್ಲಿ ಆ ಫೈಲ್ ಹುಡುಕ್ಬೇಕಾಗುತ್ತೆ. ಇವಾಗ ನೀವು ಡೌನ್ಲೋಡ್ ಮಾಡಿರ್ತೀರಲ್ಲ, ಸೊ ಆ ಫೈಲ್ ಹುಡುಕ್ಬೇಕಾಗುತ್ತೆ. KSRTC bus modding file ಇಲ್ಲಿ KSRTC ಅಂತ ಫಸ್ಟ್ಗೆ ಇರುತ್ತೆ ಗುರು. ಕೆ ಅಕ್ಷರ ಬರೋವರೆಗೂ ಸೀದಾ ಎತ್ಕೊಂಬರ್ರಿ ಗುರು. ಸೊ ಇಲ್ಲಿ ನೋಡ್ತಿರ್ಬೋದು KSRTC reloaded. ಇಲ್ಲಿ ಎರಡೆರಡು ಇದಾವೆ ಗುರು. ಆಲ್ರೆಡಿ ನಾನು ಫಸ್ಟ್ನೇದು ಇದು ಎರಡೆರಡು ಆಗ್ಬಿಟ್ಟವೆ. ಸೊ ನೋಡ್ತಿರ್ಬೋದು ಇಲ್ಲಿ ಏದೋ ನೋಡಿ ಗುರು, KSRTC reloaded by CJ project dot bussid mod ಅಂತಿರುತ್ತೆ. 47.56 MB ಪೂರ್ತಿ ಡೌನ್ಲೋಡ್ ಆಗಿದೆಯೋ ಇಲ್ವಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಸೊ ಡೌನ್ಲೋಡ್ ಆಗಿದ್ರಾ ಇವಾಗ ಈ ಫೈಲ್ ಏನಿದೆ ವೈಟ್ ಕಲರಿಂದು, ಇದ್ರ ಮೇಲೆ 3 ಸೆಕೆಂಡ್ ಒತ್ತಿಡ್ಕೊಳ್ಳಿ. ಸೊ ಇಲ್ಲಿ ಕಟ್ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನಿಮಗೆ BUSSID folder ಇರಬೇಕು ಗುರು. ಇದು ಫೋಲ್ಡರ್ ಇಲ್ಲ ಗುರು ನನ್ನ ಫೋನಲ್ಲಿ ಅಂದರೆ ನೀವು ಗೇಮಲ್ಲೇ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಅದು ಹೆಂಗೆ ಏನು ಎತ್ತ ಅಂತ ಆಲ್ರೆಡಿ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿದ್ದೀನಿ, ಅದು ನೋಡ್ಕೊಂಡು ನೀವು ಅದೇ ರೀತಿ ಆ್ಯಡ್ ಮಾಡ್ಕೋಬೋದು. ಸೊ ಆ ವೀಡಿಯೋ ಲಿಂಕ್ ನಿಮಗೆ ಇವಾಗ ಐ ಕಾರ್ಡಲ್ಲಿ ಕೂಡ ಹಾಕಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ನ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ರಿ. ಇವಾಗ ನಿಮಗೆ ಇಲ್ಲಿ BUSSID Bussid folder ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೋಡ್ಸ್ ಅಂತ ಬರುತ್ತೆ ಫಸ್ಟ್ನೇದೇ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ ಗುರು. ಈ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ, ಇಲ್ಲಿ ಬಂದು ಪೇಸ್ಟ್ ಆಗುತ್ತೆ. ಈ ಒಂದು KSRTC bus mod ಇಲ್ಲಿ ನೋಡ್ತಿರ್ಬೋದು, KSRTC bus mod file ಇಲ್ಲಿ ಬಂದು ಆ್ಯಡ್ ಆಯಿತು. ಇದು ಗೇಮಲ್ಲಿ ಡೈರೆಕ್ಟಾಗಿ ಆ್ಯಡ್ ಆಗಿರುತ್ತೆ. ಇವಾಗ ಗೇಮ್ ಓಪನ್ ಮಾಡಿ ಚೆಕ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಓಕೆ ಗುರು, ಗೇಮ್ ಓಪನ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇಲ್ಲಿ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಗ್ಯಾರೇಜಿಗೆ ಹೋಗಿದ ತಕ್ಷಣ ನಿಮಗೆ ಆ ಕಡೆ ಈ ಕಡೆ ಎರಡು ಆರೋ ಮಾರ್ಕ್ಸ್ ಕಾಣಿಸ್ತವೆ. ಸೊ ಯಾವುದಾದರೂ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ನಿಮ್ಮ ಬಸ್ ಮೋಡ್ ಬರೋವರೆಗೂ ಕ್ಲಿಕ್ ಮಾಡ್ತಾ ಇರ್ರಿ. ಸೊ ಇಲ್ಲಿ ನೋಡ್ತಿರ್ಬೋದು, ಇವಾಗ ನಿಮ್ಮ ಬಸ್ ಮೋಡ್ ಬಂತು. ಇಲ್ಲಿ TATA ಲೋಗೋ ಐತೆ ನೋಡ್ರಿ. ಸೊ TATA KSRTC CJ project ಅವರ ಬಸ್ ಮೋಡ್ ಬಂತು. ಸೊ ಇದಕ್ಕೆ ನೀವು ಲಿವರಿ ಅಪ್ಲೈ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಯೂಸ್ ಅಂತ ಕ್ಲಿಕ್ ಮಾಡಿರಿ. ಫಸ್ಟ್ ಯೂಸ್ ಅಂತ ಕ್ಲಿಕ್ ಮಾಡಿ, ಎಸ್ ಅಂತ ಕ್ಲಿಕ್ ಮಾಡ್ಕೊಂಡಿರಿ. ಇವಾಗ ಲಿವರಿನೂ ಕೂಡ ಸೇಮ್ ಅದೇ ವಿಡಿಯೋದಿಂದ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೀದಾ ಗುರು, ಸೀದಾ ಅವ್ರ ವಿಡಿಯೋ ಇವಾಗ ಮತ್ತೆ ಓಪನ್ ಮಾಡಿರಿ. ಇಲ್ಲಿ ನೋಡ್ತಾ ಇರ್ಬೋದು ಲಿವರಿ ಲಿಂಕ್ ಅಂತ ಕೊಟ್ಟವ್ರು ನೋಡ್ರಿ. ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ಲಿವರಿ ಲಿಂಕ್ ಓಪನ್ ಆಯಿತು. ಇದಕ್ಕೆ ಪಾಸ್ವರ್ಡ್ ಇದೆ ಗುರು, ಪಾಸ್ವರ್ಡ್ ಇದೆ. ಆ ಒಂದು ಪಾಸ್ವರ್ಡ್ನ ಅವರು ಈ ವಿಡಿಯೋದ ಮಧ್ಯದಲ್ಲಿ ಎಲ್ಲಾರು ಒಂದು ಕಡೆ ಇಕ್ಕಿರ್ತಾರೆ. ಸೊ ಪಾಸ್ವರ್ಡನ್ನು ಇಟ್ಟು ನೋಡ್ಕೊಳ್ರಿ. Password very very important. ಪಾಸ್ವರ್ಡನ್ನು ಇಟ್ಟು ನೋಡ್ಕೊಳ್ರಿ. ಅದಾದ್ಮೇಲೆ ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ ಪಾಸ್ವರ್ಡ್ನ. ಅದಕ್ಕಾಗಿ ನೀವು ಇವರು ವಿಡಿಯೋದಲ್ಲೇ ಕೊಟ್ಟಿರ್ತಾರೆ ಗುರು. 6 ನಿಮಿಷ 51 ಸೆಕೆಂಡ್, ಹತ್ತತ್ರ 7 ನಿಮಿಷ ಐತೆ. ಪೂರ್ತಿ ನೋಡಿದ್ರೆ ನಿಮಗೆ ಪಾಸ್ವರ್ಡ್ ಸಿಕ್ಕೋಗುತ್ತೆ ಸ್ನೇಹಿತರೆ. ಯಾವುದೇ ರೀತಿ ದಯವಿಟ್ಟು ಕಮೆಂಟ್ಸಲ್ಲಿ ಪಾಸ್ವರ್ಡ್ನ ಕೇಳಬೇಡ್ರಿ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಲಿವರಿ ಲಿಂಕ್ ಅಂತ ಐತೆ ನೋಡ್ರಿ. ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನಿಮಗೆ ಪಾಸ್ವರ್ಡ್ನ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಸ್ಕ್ರೀನ್ ವೈಟ್ ಆಗುತ್ತೆ. ವೈಟ್ ಆದ ತಕ್ಷಣ ಫೋನನ್ನು ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಇಲ್ಲಿ ಪಾಸ್ವರ್ಡ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಪಾಸ್ವರ್ಡ್ನ ಇಲ್ಲಿ ಹಾಕ್ರಿ. ಪಾಸ್ವರ್ಡ್ ಹಾಕಿದ್ಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿರಿ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಲಿಂಕ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ 5 ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಸೇಮ್ ಟು ಸೇಮ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡ್ಕೊಂಡ್ರು ಅದೇ ರೀತಿ ಈ ಥರ ಸ್ಕ್ರೀನ್ ವೈಟ್ ಆತಂದರೆ ಫೋನಿನ ಬ್ಯಾಕ್ ಬಟನ್ ಅಂತ ಕ್ಲಿಕ್ ಮಾಡಿರಿ. ಸೊ ಇದೇ ವೆಬ್ಸೈಟಲ್ಲಿ ಇರಬೇಕಾಗತ್ತೆ ನೀವು. ಅದಕ್ಕಾಗಿಯೇ ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿರಿ. ಫೋನಿನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಸ್ಟಾರ್ಟ್ ಡೌನ್ಲೋಡು ಬ್ಯಾಕ್ ಬಟನ್ ಈ ಥರ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ತಿರ್ಬೋದು ಈ ಥರ ಒಂದು ಫೋಟೋ ಡೌನ್ಲೋಡ್ ಆಗುತ್ತೆ ಗುರು. ಡೌನ್ಲೋಡ್ ಮಾಡ್ಕೊಳ್ರಿ ಈ ಫೋಟೋನ. ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಸೀದಾ ಯೂಟ್ಯೂಬ್ ಓಪನ್ ಮಾಡಿರಿ, ಅಲ್ಲ ಗೇಮ್ ಓಪನ್ ಮಾಡಿರಿ ಗುರು. ಸೀದಾ ಗೇಮ್ ಓಪನ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಗೇಮ್ ಓಪನ್ ಆಗ್ತಾ ಇದೆ ಗುರು. ಮೋಡ್ ಹೇಗಿತ್ತು ಮತ್ತು ಲಿವರಿ ಹೇಗಿತ್ತು ಎಲ್ಲ ಕಮೆಂಟ್ ಹಾಕ್ರಪ್ಪ ನೋಡೋಣ ಸ್ನೇಹಿತರೆ. ಇವಾಗ ಗೇಮ್ ಓಪನ್ ಆಗ್ತಾ ಇದೆ. ಗೇಮ್ ಓಪನ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಓಕೆ ಗುರು, ಇವಾಗ ಗೇಮ್ ಓಪನ್ ಆಯಿತು. ಇಲ್ಲಿ ಗ್ಯಾರೇಜ್ ಅಂತ ಓಪನ್ ಮಾಡಿರಿ. ಗ್ಯಾರೇಜ್ಗೆ ಹೋಗ್ರಿ. ಇಲ್ಲಿ ನಿಮಗೆ ಪೇಂಟ್ ಸಿಂಬಲ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೀದಾ ಇಲ್ಲಿ ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿರಿ. ಡಿವೈಸ್ ಗ್ಯಾಲರಿ ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮ್ಮ ಫೋನಿಗೆ ಗ್ಯಾಲರಿ ಓಪನ್ ಆಗುತ್ತೆ. ಮೇಲ್ಗಡೆ 3 ಚುಕ್ಕೆ ಇದಾವೆ ನೋಡ್ರಿ ಗುರು. ಮೇಲ್ಗಡೆ 3 ಅಡ್ಡಡ್ಡ ಗೀಟ್, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಡೌನ್ಲೋಡ್ಸಿಗೆ ಬರ್ರಿ. ಡೌನ್ಲೋಡ್ಸಿಗೆ ಬಂದರೆ ಇಲ್ಲಿ ನಿಮಗೆ ಫಸ್ಟ್ಗೇನೆ ಇರುತ್ತೆ ನೀವು ಡೌನ್ಲೋಡ್ ಮಾಡಿರುವಂಥ ಲಿವರಿ. ಇಲ್ಲಿ ನೋಡ್ತಿರ್ಬೋದು ಲಿವರಿ ಫಸ್ಟ್ಗೆ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡ್ತಿರ್ಬೋದು ಬಂದು ಅಪ್ಲೈ ಆಯಿತು. ಇವಾಗ ಅಪ್ಲೈ ಮೇಲೆ ಕ್ಲಿಕ್ ಮಾಡಿರಿ. 15,000 ಯೂಸ್ ಮನಿ ಮೇಲೆ ಕ್ಲಿಕ್ ಮಾಡಿರಿ. 15,000 ಕಾಯಿನ್ಸು. ಅದಾದಮೇಲೆ ಈ ಲಿವರಿ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಇಷ್ಟೇ ಗುರು. ಇಷ್ಟು ಮಾಡಿದ್ರೆ ಅಂತಂದರೆ ಮೋಡ್ 100% ನಿಮ್ಮ ಗೇಮಲ್ಲಿ ಬರುತ್ತೆ. ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ ಸ್ನೇಹಿತರೆ. ಎಲ್ಲರೂ ಕಮೆಂಟ್ ಹಾಕ್ರಿ, ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ ವಿಡಿಯೋನ ಅಂತ ಹೇಳ್ತಾ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಸ್ನೇಹಿತರೆ.